ಹಾಯ್ ಹಲೋ ನಮಸ್ಕಾರ, EasyFoods with Shilpa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ರುಚಿಕರವಾದ ತುಂಬಿದ ಡೊಣ್ ಮೆಣಸಿನ್ಕಾಯಿ ಯಾವ ಥರ ಮಾಡೋದನ್ನು ನೋಡೋಣ ಬರ್ರಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು, ನಾನು ದಪ್ಪ ಮೆಣಸಿನ್ಕಾಯಿ ತೊಗೊಂಡೀನಿ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಉಳ್ಳಾಗಡ್ಡಿ, ಇದು ಕೊಬ್ಬರಿ ತುರಿ ಸಣ್ಣದು ತೊಗೊಂಡೀನಿ, ಒಣ ಕೊಬ್ಬರಿ ತುರಿ ಐತಿದು, ಸಣ್ಣದಾಗಿ ಕಟ್ ಮಾಡಿ ಟೊಮೆಟೊ, ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ, ಶೇಂಗಾ ಕಾಳು ಹುರಿದ ಪುಡಿ ಮಾಡಿಟ್ಕೊಂಡೀನಿ, ಜೀರಿಗೆ ಸ್ವಲ್ಪ, ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಸ್ವೆ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಉಪ್ಪು, ಸ್ವಲ್ಪ ಇಂಗು. ಈಗ ಯಾವ ಥರ ಮಾಡೋದನ್ನು ನೋಡೋಣ ಬರ್ರಿ. ನಾನು ಮೊದಲಿಗೆ ಇವು ಕ್ಯಾಪ್ಸಿಕಮ್ನ ತೊಳ್ಕೊತೇನೆ ನೀರಿನ್ಯಾಗ. ಯಾವಾಗಲೂ ಯಾವುದು ನೀವು ವೆಜಿಟೇಬಲ್ಸ್ ತೊಗೊಂಡು ಬಂದ್ಬೇಕಾ ಕಂಪಲ್ಸರಿ 2 ಸತಿ ತೊಳ್ಕೊಬೇಕು. ಮಾರ್ಕೆಟ್ದಾಗೆಲ್ಲ ದೂಸ ಕೂತಿರ್ತೈತಿ, ಇದ್ರ ಮೇಲೆ ಜೀವಾಣುಗಳು ಇರ್ತಾವು. ಅದಕ್ಕೆ ಮನೆಗೆ ತಂದು ಕೂಡಲೇ ಹಣ್ಣುಗಳಾಗಲಿ ಈ ವೆಜಿಟೇಬಲ್ಸ ಒಂದೆರಡು ಸತಿ ನೀಟ್ ತೊಳೆದು ಇಟ್ಕೋಬೇಕು, ಇಲ್ಲಾಂದ್ರೆ ಆರೋಗ್ಯಕ್ಕೆ ಹಾನಿಕಾರ. ಈಗ ಯಾವ ಥರ ಮಾಡೋದನ್ನು ನೋಡೋಣ ಬರ್ರಿ. ನಾನು ಮೊದಲು ಇವನ್ನ ದಪ್ಪ ಮೆಣಸಿನ್ಕಾಯ್ದ ಈ ಬೀಜ ಎಲ್ಲ ತಕ್ಕೋತೀನಿ, ಹಿಂದಿನ ತುಂಬೆಲ್ಲ ತಕ್ಕೋದ್ನು. ಸಾವಕಾಶ ಕಟ್ ಮಾಡ್ಕೊಂಡು ಬೀಜ ಎಲ್ಲ ತಕ್ಕೋರಿ ಒಳಗಿಂದ. ಈ ಥರ ಎಲ್ಲ ಬೀಜ ತಕ್ಕೋಬೇಕು ಒಳಗಿಂದ. ಈಗ ದೊಣ್ಣ ಮೆಣಸಿನ್ಕಾಯ್ದಾಗ ಎಲ್ಲ ಒಂದೇ ಥರ ಇರೋದಿಲ್ಲ, ಇವು ಹೆಂಗೆ ಇದು ತಳಗೆ ಕುಂತಾವ ಹಂಗೆ ಇವ ಇಡಾಕೆ ಬರೋದಿಲ್ಲ, ಇದು ಬೀಳ್ತೈತಿ. ಅದಕ್ಕೆ ನಾವು ಸ್ವಲ್ಪ ಇದನ್ನ ತಳಗಿನ ಒಂದು ಸ್ವಲ್ಪ ಕಟ್ ಮಾಡ್ಕೋದೆ ಅಂದ್ರೆ ಒಂದೇ ಸೇಪ್ದಾಗ ಕುಂತಾವೆಲ್ಲ. ಕಟ್ ಮಾಡ್ಕೊಂಡಂದ್ರೆ ಎಲ್ಲ ಇವು ಹೆಂಗೆ ಕುಂತಿರ್ತಾವ ಅದೇ ಥರ ಇವು ಭೀ ಕುಂತಾವ. ಈಗ ಕಟ್ ಮಾಡ್ಕೊರಿ, ಇದನ್ನ ಸ್ವಲ್ಪ ಸಾವಕಾಶ ಕಟ್ ಮಾಡ್ಕೊರಿ, ಇಲ್ಲಾಂದ್ರೆ ಸೀಳ್ತತಿ.
ಈಗ ಒಂದು ಬೌಲ್ ತೊಗೊಂಡೀನಿ, ಅದ್ರೊಗ್ಗ ನಾನು ಈಗ ಇದು ಡೊಣ್ ಮೆಣಸಿನ್ಕಾಯಿ ಸ್ಟಫಿಂಗ್ ರೆಡಿ ಮಾಡ್ಕೋತೀನಿ. ಈಗ ನಾನು ಈಗ ಸಣ್ಣದಾಗಿ ರುಬ್ಕೊಂಡಿದ್ದ ಇದ ತೊಗೊಂಡೀನಿ ಕೊಬ್ಬರಿ. ನೀವು ಎಷ್ಟು ಮಾಡ್ತೀರಿ ಅದ್ರ ಮೇಲೆ ಮೆಜರ್ಮೆಂಟ್ ಮೇಲೆ ತೊಗೋರಿ. ನಾನೊಂದು ವಾಟಿ ತೊಗೊಂಡೀನಿ, ಸಣ್ಣ ಪುಡಿ ಆಗಿರ್ಬೇಕದ. ಈಗ ಹುರಿದು ಪುಡಿ ಮಾಡಿ ಇಟ್ಕೊಂಡು ಶೇಂಗಾ ಕಾಳು ಪುಡಿ ತೊಗೋತೀನಿ. ಇದು ಒಂದು ಸ್ವಲ್ಪ ಅವಳು ಚೌಳು ಇದ್ರೆ ಬಾಯಾಗ ತಿನ್ನಕ್ಕೆ ಸಿಕ್ಕತಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಉಳ್ಳಾಗಡ್ಡಿ, ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಟೊಮೆಟೊ, ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಕೊತ್ತಂಬರಿ. ಇದನ್ನೆಲ್ಲ ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಈಗ ಮಸ್ತ್ ಕಲರ್ this ಕಾಣತೈತಿ ಇದು. ಇದಕ್ಕೆ ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋತೀನಿ. ಖಾರಕ್ಕೆ ನೋಡ್ಕೊಂಡು ಖಾರ ಪುಡಿ ಹಾಕೋರಿ, ಎಷ್ಟು ಬೇಕು ನಾನು ಸ್ವಲ್ಪ ಹಾಕ್ಕೋತೀನಿ. ಒಂದು ಸ್ಪೂನ್ ನಾನು ಗರಂ ಮಸಾಲೆ ಹಾಕ್ಕೋತೀನಿ. ರುಚಿಗೆ ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ. ಈಗೆಲ್ಲ ಮಿಕ್ಸ್ ಮಾಡ್ಕೋದು. ಈಗ ಇದ್ರ ಸ್ಮೆಲ್ ಮಸ್ತ್ ಬರತೈತಿ. ಇದನ್ನು ಕೈಲೇ ಕಲಿಸ್ಕೋತೀನಿ, ನೀರು ಹಾಕೋದಿಲ್ಲ ಇದಕ್ಕೆ. ಈ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹಾಕಂತ ಇದ ನೀರು ಬಿಟ್ಟಿರ್ತೈತಿ. ಎಲ್ಲ ಮಿಕ್ಸ್ ಮಾಡ್ಕೋತೀನಿ ಇದನ್ನು. ಇದಕ್ಕೆ ಉಪ್ಪು ಏನು ಕಮ್ಮಿ ಅನಿಸಿದ್ರೆ ನೋಡಿ ಒಂದು ಸ್ವಲ್ಪ ಹಾಕೋರಿ. ಮತ್ತು ಖಾರ ಉಪ್ಪು ನೀರು ಹಾಕೋಬೇಡ್ರಿ ಇದಕ್ಕೆ, ಮತ್ತು ತೆಳುವಾಗಿಬಿಡ್ತೈತಿ. ಈಗ ರೆಡಿ ಆಗೈತಿ ಇದು ಸ್ಟಫಿಂಗ. ಈ ಹದಕ್ಕಿರ್ಬೇಕು ಅದೆಲ್ಲ. ಈ ಕಲರ್ ಮಸ್ತ್ ಕಾಣತೈತಿ.
ಈಗ ಒಂದೊಂದಾಗಿ ಇದ್ರ ಸ್ಟಫಿಂಗ ಹಾಕ್ಕೊಳ ಇದನ್ನ ಮಾಡಿಟ್ಕೊಂಡು ತುಂಬ್ಕೊಂಡು ಇದನ್ನ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೇಕು ಒಳಗೆ. ಈ ಥರ ಎಲ್ಲ ಎಲ್ಲ ತುಂಬ್ಕೊನು. ಈ ಥರ ಬಟ್ಲೆಸ್ ಪ್ರೆಸ್ ಮಾಡಿ ಎಲ್ಲ ಒಳಗೆ ನೀಟ್ ತುಂಬುವಂಗೆ ಇದ ಮಾಡಿರಿ. ಒಳಗೆ ಬೀಜ ಇರಬಾರ್ದು, ಬೀಜ ಎಲ್ಲ ಪೂರ್ತಿ ತಕ್ಕೊಂಡಿರ್ಬೇಕು. ಎಣ್ಣೆ ಭೀ ಹಾಕೋದಿಲ್ಲ ಇದ್ರೊಳಗೆ. ಈಗ ಶೇಂಗಾದ ಎಣ್ಣೆ ಬಿಡ್ತೈತಿ ಮತ್ತು ಒಣ ಕೊಬ್ಬರಿ ಹಾಕಿರ್ತೈತಿ, ಅದ್ರದ್ದು ಎಣ್ಣೆ ಬಿಟ್ಕೋತೈತಿ. ಈಗೆಲ್ಲ ತುಂಬ್ಕೊಂಡಿನಿ. ಇನ್ನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ ನಾನು. ಇನ್ನು ಒಗ್ಗರಣೆ ಹಾಕ್ಕೋತೀನಿ ಒಂದು ಕಡೆದಾಗ. ನೀವು ಎಣ್ಣೆ ನೋಡ್ಕೊಂಡು ಹಾಕ್ಕೋರಿ ಎಷ್ಟು ಬೇಕು. ನಾ ಸ್ವಲ್ಪ ಹಾಕ್ಕೋತೀನಿ. ಸ್ವಲ್ಪ ನಾ ಅರ್ಧ ಸ್ಪೂನ್ ಸಾಸ್ವೆ ಹಾಕ್ಕೋತೀನಿ ಇದಕ್ಕೆ, ಎಣ್ಣೆ ಕಾದ್ಬೇಕು. ಅರ್ಧ ಸ್ಪೂನ್ ಜೀರಿಗೆ, ಇದಕ್ಕೆ ಸ್ವಲ್ಪ ಹಿಂಗೆ ಒಗ್ಗರಣೆ ಹಿಂಗಿದ್ರೆ ರುಚಿ ಮತ್ತು ಸ್ಮೆಲ್ ಮಸ್ತ್ ಬರ್ತೈತಿ. ಉರಿ ಸಣ್ಣ ಇಡ್ರಿ, ಜೋರು ಇಡಬೇಡ್ರಿ. ಸಿಡಿಬೇಕು ಸ್ವಲ್ಪ ಚಟ್ಪಟ್ ಅಂತೇಳಿ. ಈಗ ಸಾಸ್ವೆ ಜೀರಿಗೆ ಎಲ್ಲ ಸಿಡಿಯತ್ತಾವು. ನಾವು ಈಗ ತುಂಬಿಟ್ಕೊಂಡಿದ್ದು ಕ್ಯಾಪ್ಸಿಕಮ್ ಇದ್ರಾಗ ಇಟ್ಕೊಂಡೇನಿ. ಮೀಡಿಯಮ್ ಉರಿದಾಗ ಇರಲಿ, ಹೈ ಇಡಬೇಡ್ರಿ, ಹೊತ್ತಿ ಬಿಡ್ತೈತಿ.
ಇದಕ್ಕೆ ನೀರೆಲ್ಲ ಏನು ಹಾಕೋದಿಲ್ಲ, ಹಿಂಗ ಇದ ಉಗಿದ ಮೇಲೆ ಬೇಯ್ಬೇಕು. ಈಗ ನಡಬಾರಕ್ ಒಂದು ಸ್ವಲ್ಪ ಕೈ ಆಡ್ಸಿ ಉಲ್ಟಾ ಎಲ್ಲ ಮಾಡಿಡಬೇಕು ಸೈಡ್ ಎಲ್ಲ. ಬಿಸಿ ಇರ್ತೈತಿ, ಸ್ವಲ್ಪ ಸಾವಕಾಶ ಎಲ್ಲ ಮಾಡ್ಸ್ಬರ್ರಿ. ಎಲ್ಲ ಗೋಲ್ಡನ್ ಕಲರ್ ಬರ್ಬೇಕಿದು. ಎರಡೆರಡು ನಿಮಿಷಕ್ಕೆ ಇವ ಎಲ್ಲ ಒಂದು ಸ್ವಲ್ಪ ಈ ಕಡೆ ಈ ಕಡೆ ಎಲ್ಲ ಮಾಡಿಬಿಡ್ಬೇಕು ಇವನ್ನ. ಇವೆಲ್ಲ ಕಡೆ ಫ್ರೈ ಆಗ್ಬೇಕು, ಹಿಂಗೆ ಕಲರ್ ಬರಬೇಕು. ಸ್ವಲ್ಪ ಸ್ಪೂನ್ ತೊಗೊಂಡ ಉಲ್ಟಾ ಎಲ್ಲ ಮಾಡ್ಬೇಕು ಇದನ್ನು. ನಾವೀಗ ತುಂಬಿ ಇಟ್ಕೊಂಡಿರ್ತೀವಲ್ಲ, ಅದ ಕಟ್ ಮಾಡಿಕೊಂಡ ಅದ ಉಲ್ಟಾ ಮಾಡಿ ಭಾಗ ನಾವು ಇದು ಒಂದು 5 ನಿಮಿಷ ನಾವು ಪ್ಲೇಟ್ ಮುಚ್ಚಿ ಇಡೋಣ. ಈಗ ಒಂದು 5 ನಿಮಿಷ ಇದು ಉಗಿದ ಮೇಲೆ ಬೇಯಬೇಕು. ಪ್ಲೇಟ್ ಮುಚ್ಚಿ ಇಡ್ತೀನಿ ನಾನು. ಈಗ ತೆಗೆದು ನೋಡ್ಕೊಂಡ ಇದು ಉಲ್ಟಾ ಮಾಡ್ರಿ ಸ್ವಲ್ಪ ಇವನ್ನ ಕ್ಯಾಪ್ಸಿಕಮ್ ಎಲ್ಲ ಎಲ್ಲಿನ ಅದಾಗಿಲ್ಲ, ಗೋಲ್ಡನ್ ಕಲರ್ ಬಂದಿಲ್ಲ, ಆ ಕಡೆ ಉಲ್ಟಾ ಮಾಡಿ ಹಾಕ್ರಿ ಇದು. ಮತ್ತು ಪ್ಲೇಟ್ ಮುಚ್ತೀನಿ ನಾನು. ನಾನೇನು ಪ್ಲೇಟ್ ತಕ್ಕೊಂಡು ಇವು ರೆಡಿಯಾಗಿದಾವೆ, ಗ್ಯಾಸ್ ಬಂದ್ ಮಾಡ್ಕೊಂಡೀನಿ. ನಾನು ಒಂದೊಂದಾಗಿ ತಕ್ಕೋತೀನಿ, ಒಂದು ಪ್ಲೇಟ್ದಾಗ ತೆಗೆದಿಟ್ಕೋತೀನಿ. ಈಗ ಇದ್ರದ ಸ್ಮೆಲ್ ಮಸ್ತ್ ಬರತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯಾವ ಥರ ಆಗಿದೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡ್ರಿ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಯಾಕಂದರೆ ನಾವು ಹಾಕೋ ಹೊಸ ಹೊಸ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಧನ್ಯವಾದಗಳು.